ಹಾಯ್ ಹಲೋ, Crazy chinnaiah ಮಾಡುವ ನಮಸ್ತೆ. ನಿಮಗೋಸ್ಕರ ಮತ್ತೊಂದು ವಿಡಿಯೋ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಈ ಬ್ಲಾಗ್ ಸೂಪರ್ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ಈ ನಾಟಕ, ಈ ಎಗರೋದು, ಈ ಗೊಂಬೆಗಳು ವೇಷ ಹಾಕ್ಕೊಂಡು ಈ ಸಂಪ್ರದಾಯ ಅಂತ ಕೇರ್ಲೆಸ್ ಮಾಡಬೇಡಿ. ಯಾಕೆ ಗೊತ್ತಾ, ಇವು ಎಲ್ಲ ಮರ್ತು ಬಿಡ್ತಾ ಇದ್ದೀವಿ. ಅದಕ್ಕೆ ಮರಳಿ ಮರಳಿ ನೋಡ್ತಾ ಇರಬೇಕು. ಜನ್ರು ಈ ಜನ್ರೇಷನ್ ಹುಡುಗ್ರಿಗೆ ಗೊತ್ತೇ ಇಲ್ಲ. ಆ ಕಾರಣಕ್ಕೆ ನಾನು ಈ ಬ್ಲಾಗ್ ಮಾಡ್ತಾ ಇರೋದು. ಏನು ಆ್ಯಕ್ಟಿಂಗ್ ಮಾಡೋರು ಗೊತ್ತಾ, ನಾವು ಹಳೇದಂತ ಇದು ಮಾಡಬಾರ್ದು, ಸಂಪ್ರದಾಯನ ಉಳಿಸ್ಬೇಕು, ಹಳೇದೆಲ್ಲ ಇರಬೇಕು. ಅದಕ್ಕೋಸ್ಕರ ಈ ಬ್ಲಾಗ್ ಮಾಡ್ತಾ ಇದ್ದೀನಿ ನೋಡಿ. ಏನು ಆ್ಯಕ್ಟಿಂಗ್ ಮಾಡೋರೆ, ಅದಕ್ಕೋಸ್ಕರ ಈ ಬ್ಲಾಗ್ ಮಾಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇರುತ್ತೆ ಅಷ್ಟೇ. ನನ್ನ ನ್ಯೂಸ್ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಓಕೆನಾ? ನೋಡಿ ಏನು ಆ್ಯಕ್ಟಿಂಗ್ ಮಾಡೋರೆ, ಈ ಬ್ಲಾಗ್ ಪೂರ್ತಿ ನೋಡಿ ಫ್ರೆಂಡ್ಸ್. ಇವಾಗ ಬಾಯಲ್ಲಿ ಹಾಕೊಂತ ನೋಡಿ ಕರ್ಪೂರ, ನೋಡೋಕ್ಕಾಗಲ್ಲ, ಭಯಂಕರ ಆಗೈತೆ ನೋಡಿ ಫ್ರೆಂಡ್ಸ್ ಈ ಬ್ಲಾಗ್ ಪೂರ್ತಿ.
ಇವಾಗ ಆರತಿ ಬೆಳಗ್ತಾರೆ ನೋಡಿ. ಆರತಿ ನೋಡಿ ಎಷ್ಟು ಸಖತ್ತಾಗೈತೆ, ಒಳ್ಳೆ ಡೆಕೋರೇಷನು. ಫಸ್ಟ್ ಟೈಮ್ ನೋಡ್ತಾರೆ, ಸಿಕ್ಕಾಪಟ್ಟೆ ಜನ ಅವರೇ. ಆರತಿನೂ ನೋಡಿ ಎಷ್ಟು ಸಖತ್ತಾಗವೆ ನೋಡಿ. ಆರತಿ ಎಷ್ಟು ಸಖತ್ತಾಗೈತೆ, ಡಿಸೈನ್ ಡಿಸೈನು ನೋಡಿ. ಏನು ಜನ ಅವರೇ, ಎಲ್ಲ ಫೋಟೋಸು ವೀಡಿಯೋಸ್ ಮಾಡ್ತಾವ್ರೆ ನೋಡಿ. ಸಿಕ್ಕಾಪಟ್ಟೆ ಜನ ಅವರೇ ನೋಡಿ ಫ್ರೆಂಡ್ಸ್ ಬ್ಲಾಗು. ಜಾತ್ರೆ ಹೊಡಕ್ಕೆ ಹೋಗೋಣ ಬನ್ನಿ. ನೋಡಿ ಸಖತ್ತಾಗೈತೆ, ಬನ್ನಿ ಹೋಗೋಣ. ಇಲ್ಲಿಂದ ನೋಡೋಕ್ಕಾಗಲ್ಲ, ಹತ್ರಕ್ಕೆ ಹೋಗೋಣ ಬನ್ನಿ. ಸಿಕ್ಕಾಪಟ್ಟೆ ಜನ ಅವರೇ. ಹಿಂಗೆ ಬ್ಲಾಗ್ ಪೂರ್ತಿ ನೋಡಿ ಫ್ರೆಂಡ್ಸ್, ಸಖತ್ತಾಗೈತೆ ನೋಡಿ.
ಹದಿನೆಂಟು ವರ್ಷ ಜಾತ್ರೆ, ಹದಿನೆಂಟು ವರ್ಷ. ಹಾ,
ಅವಾಗಿಂದ ಮಾಡೇ ಇರಲಿಲ್ಲ.
ಹೌದಾ? ಏನ್ ಜಾತ್ರೆ ಇದು?
ಊರ್ ಜಾತ್ರೆನಾ, ಊರಬ್ಬ.
ಹೌದಾ? ಹಾ.
ಇವ್ನು ನಮ್ಮ ಫ್ರೆಂಡ್ ನೋಡಿ ಸಂತೋಷ್ ಅಂತ.
ಏನ್ಲಾ ಹಿಂಗವ್ರೆ ಜನ? ಹಗಲೊತ್ತಲ್ಲ ಇಷ್ಟೊಂದ್ ಜಾತ್ರೆನಾ ಇದು? ಹಗಲೊತ್ ಜಾತ್ರೆ ಅನ್ಸುತ್ತಪ್ಪ ಅಂತೂ, ನೈಟ್ ಜಾತ್ರೆ.
ಹೊಡಿತಾಳೋ ಗುಡಿಯನ ಗಂಟಿ, ಹೊಡಿತಾಳೋ ಗುಡಿಯನ ಗಂಟಿ, ಯಾವೂರ ಅಂಟಿ, ಕುಡದ ಹೋಗವನ ನೈಟಿ, ಕೊಟ್ಟುಕೊಂಡ ಕುಂತೀರ ನೀನು.
ವಿಡಿಯೋಗೆ ಸರ್ ನಿಲ್ಸ್ಬಿಟ್ರು ಇವರು. ನೋಡಿ ಇಲ್ಲಿ.
ಹಾಯ್ ಫ್ರೆಂಡ್, ಅವನು ಸೆಲ್ಫಿ ಅನ್ಕೊಂಡು ನಿಂತ್ಕೊಂಡಾನೆ. ವೀಡಿಯೋ ಮಾಡೋದು ನೋಡ್ಬಿಟ್ಟು ಆ ಕಡೆ ತಿರುಗ್ತಾನೆ ನೋಡಿ. ಇವಾಗ ಕೆಂಡದ ಮೇಲೆ ನಡೀತಾರೆ ದೇವಸ್ಥಾನ ಮುಂದೆ. ಬನ್ನಿ ನೋಡೋಣ, ಸಖತ್ತಾಗಿರುತ್ತೆ. ಬ್ಲಾಗ್ ಪೂರ್ತಿ ನೋಡಿ ಫ್ರೆಂಡ್ಸ್.